ರೈತ ಬಾಂಧವರಿಗೆ ಆ, ಮಧುರಾ ಅಗ್ರಿಟೆಕ್ನಿಂದ ಸ್ವಾಗತ. ನಾವು ಇವತ್ತು ಆ, ಈ ಮುಳ್ಳು ಸಜ್ಜೆ, ಅಂದರೆ ಮೆಕ್ಕೆಜೋಳದಲ್ಲಿ ಬರ್ತಕ್ಕಂಥ ಈ ಮುಳ್ಳು ಸಜ್ಜೆ ಬಗ್ಗೆ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆಂದರೆ ಇದು ಈ ಮುಳ್ಳು ಸಜ್ಜೆ ಅನ್ನೋದು ಏನಪ್ಪ ಅಂದರೆ, ಈಗ ಮೆಕ್ಕೆಜೋಳದ ಒಂದು ರ- ಆ, ಒಂದು ಬೆಳೀತಕ್ಕಂಥ ರೈತರಲ್ಲಿ, ಅಂದರೆ ಮುಂಗಾರಿನಲ್ಲಿ ಏನು ಈ ಮೆಕ್ಕೆಜೋಳ ಬೆಳೀತಾರೆ, ಅದಕ್ಕೆ ಇದರ ಒಂದು ಪ್ರಭಾವ ಹೆಚ್ಚಾಗ್ತಾ ಇದೆ. ಇದು ಒಂದು ಏ ಏನಪ್ಪ ಅಂದರೆ, ಆಲ್ಮೋಸ್ಟು ಮಳೆಗಾಲದಲ್ಲಿ ಇದನ್ನು ನಾವು ಹೆಚ್ಚಿಗೆ ನೋಡ್ತಕ್ಕಂಥದ್ದು. ಮ್- ಮೆಕ್ಕೆಜೋಳಕ್ಕಿಂತ ಹೆಚ್ಚಾಗಿ ಫಾಸ್ಟಾಗಿ ಬೆಳೀತದೆ. ಹಾಗಾಗಿ ಇದರ ಒಂದು ಹೇಗಿರುತ್ತೆ, ಇದರ ಲಕ್ಷಣಗಳು, ಇದು ಹೇಗೆ ನಮ್ಮ ಮೆಕ್ಕೆಜೋಳದ ಇಳುವರಿಯನ್ನು ಕಡಿಮೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದನ್ನು ತಿಳ್ಕೊಳೋದಕ್ಕೆ ನಾವು ಒಂದು ಆ, ನೋಡೋಣ. ಆ, ರೈತ ಬಾಂಧವರೇ, ಇದು ಸೆಟೇರಿಯಾ ಅಂತ ಹೇಳ್ತೀವಿ, ಒಂದು ಪ್ರಭೇದಕ್ಕೆ ಸೇರಿರೋದು. ಇದನ್ನು ನೀವು ಆಲ್ರೆಡಿ ನಿಮಗೆ ಗೊತ್ತಿರೋ ಪ್ರಕಾರ ಸಾಮಾನ್ಯವಾಗಿ ಇದನ್ನು ಫಾಕ್ಸ್ಟೈಲ್ ಅಂತೀವಿ, ನರಿಬಾಲದ ಹುಲ್ಲು ಅಂತಲೂ ಕರಿತೀವಿ. ಇದು ಇದು ಜೋಳದ ಆ, ಬೆಳೆಯಲ್ಲಿ ಕಂಡುಬರುವ ಅತ್ಯಂತ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಒಂದು ಕಳೆಯಾಗಿರುತ್ತದೆ. ಇದು ದಟ್ಟವಾದ ಮುಳ್ಳುಳ್ಳ ಆ, ಮುಳ್ಳಿರುತ್ತೆ ಇದಕ್ಕೆ, ಅಂದರೆ ಸ್ಪೈಕ್ಸ್ ಲೈಕ್ ಪ್ಯಾನಿಕಲ್ ಇರುತ್ತೆ, ನೋಡಿರ್ಬೋದು ನೀವು. ಮತ್ತು ಆಕ್ರಮಣಕಾರಿ ಪೋಷಕಾಂಶಗಳ ಈ- ಹೀರಿಕೊಳ್ಳುವಿಕೆಯಿಂದ ಆ, ನಿರೂಪಿಸಲ್ಪಟ್ಟಿದೆ. ಇದರದ್ದು ಏನಪ್ಪ ಅಂದರೆ, ಬೆಳಕು, ನೀರು ಮತ್ತು ಪೋಷಕಾಂಶಗಳನ್ನು ಸಂಪನ್ಮೂಲವಾಗಿ ಸ್ಪರ್ಧಿಸುವ ಮೂಲಕ ಇದು ಜೋಳದ ಇಳುವರಿಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಸೊ ಹಾಗಾಗಿ ನೀವು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಪ್ರಕಾರ ನಿಮಗೆ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ಏನಿದು ಒಂದು ಪ್ರಭಾವ ಹೆಚ್ಚಿಗೆ ಆಗ್ತಾ ಇದೆ. ಇದು ಇದು ಹೆಚ್ಚಾಗಿ ನಮಗೆ ಮಳೆಗಾಲದಲ್ಲಿ ಇದನ್ನು ನಾವು ಹೆಚ್ಚಾಗಿ ನೋಡ್ಬೋದು. ಇದು ಸ್- ಇದು ಏನಪ್ಪ ಅಂದರೆ, ಸಸ್ಯಗಳಿಗೆ ಇದು ಮೆಕ್ಕೆಜೋಳದ ಬೆಳೆ ಏನು ನಾವು ಬೆಳಿತೀವಿ, ಇದಕ್ಕೆ ಪ್ರಬಲವಾದ ಪೈಪೋಟಿ ಕೊಡುವುದನ್ನು ಇದು ಆ, ಅನುಕೂಲವಾಗಿರುತ್ತೆ ಇದಕ್ಕೆ. ಇದು ಮಳೆಗಾಲದಲ್ಲಿ ಏನಪ್ಪ ಅಂದರೆ ರೂಪ ಪ್ರಮುಖ ಲಕ್ಷಣಗಳೇನೆಂದರೆ, ಆಲ್ರೆಡಿ ನಿಮಗೆ ತಿಳಿಸಿರ್ತಂತೆ, ಇದು ನರಿಬಾಲದ ಥರ ಥರ ಕಾಣುತ್ತೆ. ಮುಳ್ಳುಗಳಿರುತ್ತೆ ಇದಕ್ಕೆ ಮಧ್ಯದಲ್ಲಿ, ಸ್ಪ್ರಿಂಗ್ ಬ್ರಿಸ್ಟಲ್ಸ್ ಅಂತ. ಅದಕ್ಕೆ ಇದಕ್ಕೆ ಮುಳ್ಳು ಸಜ್ಜೆ ಅನ್ನೋ ಒಂದು ಹೆಸರು ನಾವು ಕನ್ನಡದಲ್ಲಿ ನಾವು ಇದನ್ನು ನಿರೂಪಣೆ ಮಾಡ್ತೀವಿ. ಇದಕ್ಕೆ ಪ್ಯಾನಿಕಲ್ಸ್ ಇರುತ್ತೆ. ಇದು ಪ್ರಭೇದಗಳ ಮೇಲೆ ಹೆಚ್ಚಾಗಿ ನಾವು ನೋಡಿದರೆ ನಮ್ಮಲ್ಲಿ ಹಸಿರು ಪ್ರಭೇದ ಜಾಸ್ತಿ ಇದೆ. ಎಲೆಯ ರೂಪವಿಜ್ಞಾನ ಏನಪ್ಪ ಅಂದರೆ, ಎಲೆಗಳು ಸಾಮಾನ್ಯವಾಗಿ ಅಗಲವಾಗಿರುತ್ತವೆ, ಇದರದ್ದು ಚಪ್ಪಟೆಯಾಗಿರುತ್ತವೆ. ಇದರಲ್ಲಿ ಹಳದಿ ಬಣ್ಣದ ಬರುತ್ತೆ, ಆ, ಹಸಿರು ಬಣ್ಣ ಬರುತ್ತೆ, ಆ, ಮತ್ತು ನಿಮಗೆ ಬಿಳಿ ಬಣ್ಣದ್ದು ಬರುತ್ತೆ. ಆದರೆ ರೇಷ್ಮೆಯಂಥ ಕೂದಲುಗಳಿರುತ್ತವೆ ಇದಕ್ಕೆ. ಸಸಿ ಹಂತದಲ್ಲಿ ಗುರುತಿಸುವ ಪ್ರಮುಖ ಲಕ್ಷಣಗಳೆಂದರೆ, ಆ, ಎಲೆಗಳ ಮೇಲ್ಭಾಗದಲ್ಲಿ ಸಣ್ಣ ಒರಟು ಕೂದಲುಗಳನ್ನು ಹೊಂದಿರುತ್ತದೆ. ಇದು ನೀವು ಅಬ್ಸರ್ವ್ ಮಾಡ್ಬೋದು, ಎಲೆಗಳ ಲೈಟಾಗಿ hair hairy like life leaves ಇರುತ್ತೆ. ಮತ್ತು ಇವು ಹಸಿರು ಇದರಲ್ಲಿ ಕೂದಲು ಎಲ್ಲ ಕಡೆನೂ ಇದು ಸ್ಪ್ರೆಡ್ ಆಗಿರುತ್ತೆ. ಇದರ ಬೇರಿನ ವ್ಯವಸ್ಥೆ ಹೆಂಗಿದೆಯಪ್ಪ ಅಂದರೆ ಇದು ನಾರ್ ನಾರ್ ಥರ ಇರುತ್ತೆ ಬೇರೆ. ನೀವು ಕಿತ್ಕೊಂಡಾಗ ತೆಗೆದಾಗ ನೋಡ್ಬೋದು ನೀವು ಇದು. ಅದಕ್ಕೆ ಬೇಗ ಕಿತ್ತಕ್ಕಾಗಲ್ಲ ಇದನ್ನ. ಇದು ಯಾಕಂದರೆ ನೀರು ಮತ್ತು ಪೋಷಕಾಂಶಗಳನ್ನು ಸರಿಯಾದ ಸಮಯದಲ್ಲಿ ಏನು ಮೆಕ್ಕೆಜೋಳ ಕೊಟ್ಟಿರ್ತೀವಿ ಪೈಪೋಟಿಯಿಂದ ಇದು ಅದಕ್ಕಿಂತ ಚೆನ್ನಾಗಿ ಬೆಳೆಯೋದಕ್ಕೆ ಅನುಕೂಲಕರವಾಗಿ ಇದು ರಸ ಗೊಬ್ ನೀವು ಕೊಟ್ಟಿರ್ತಕ್ಕಂಥ ಆ ಗೊಬ್ಬರವನ್ನು ಚೆನ್ನಾಗಿ ಅದು ತಗೊಳ್ಕೊಳ್ತದೆ. ಈ ಒಂದು ಸಟೇರಿಯಾ ಬಿ ಏನಪ್ಪ ಅಂದರೆ ಇದು ಭೂಮಿಯಲ್ಲಿ ದೀರ್ಘ ಕಾಲ ಬದುಕುವ ಒಂದು ಶಕ್ತಿ ಇದೆ. ಇದು ಇದು ಒಂಥರ ತಂದೆ ಆದ ಒಂದು ಬೀಜದ ಬ್ಯಾಂಕ್ ಥರ ಮಾಡಿಕೊಂಡು ಇದು ಮುಂದಿನ ಋತುಗಳಲ್ಲಿ ಏನಪ್ಪ ಅಂದರೆ ಮುಂಗಾರಿನಲ್ಲಿ ಮರು ಹರಡುವಿಕೆಯ ಖಚಿತಪಡಿಸುತ್ತದೆ. ಇದು ಒಂದು ಸಸ್ಯವು ಅನೇಕ ಬೀಜಗಳನ್ನು ಉತ್ಪಾದನೆ ಮಾಡತಕ್ಕಂಥ ಶಕ್ತಿ ಇದೆ ಇದಕ್ಕೆ. ಇದರಿಂದ ನಾವು ಕಂಪೇರಿಟಿವ್ಲಿ ಜೋಳದ ಒಂದು ಮೇಲಿನ ಒಂದು ಪರಿಣಾಮವನ್ನು ನೋಡಿದಾಗ ಜೋಳದಲ್ಲಿ ಇದೇನಪ್ಪ ಅಂದರೆ ಸ್ಪರ್ಧೆಯಲ್ಲಿ ಇದು ಇಳುವರಿಯನ್ನು ಹದಿನೆಂಟರಿಂದ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ನಷ್ಟನೇ ನಮಗೆ ಇದಾಗ್ತಾ ಇದೆ. ವಿಶೇಷವಾಗಿ ಜೋಳದ ಬೆಳೆಗಳಲ್ಲಿ ಆರಂಭಿಕ ಹಂತದಲ್ಲಿ ಏನು ನಾವು ನೋಡ್ತೀವಿ ಅಂದರೆ ಹೆಚ್ಚಾಗಿ ನಾವು ಮೊದಲನೇ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದೊಳಗನೆ ಇದರ ಪರಿಣಾಮಕಾರಿಯಾಗಿರುತ್ತೆ. ಇದರಿಂದ ಹೆಚ್ಚಿಗೆ ಸ್ಪ್ರೆಡ್ ಆಗೋದ್ರಲ್ಲಿಂದ ಏನಪ್ಪ ಅಂದರೆ ನಮಗೆ ಕಳೆ ಏನಾಗುತ್ತೆ, ಮೆಕ್ಕೆಜೋಳಕ್ಕಿಂತ ಚೆನ್ನಾಗಿ ಬಂದ್ಬಿಟ್ಟು ಇಳುವರಿಯನ್ನು ನೀವು ಗಣನೀಯವಾಗಿ ಕಡಿಮೆ ಆಗೋದನ್ನು ನೋಡ್ತೇವೆ. ನಿಮಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ ನಿಮಗೆ ನೋಡಿ ಇಲ್ಲಿ ಮೆಕ್ಕೆಜೋಳಕ್ಕಿಂತ ಹೆಚ್ಚಾಗಿ ಈ ಕಳೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮುಂಗಾರಿನಲ್ಲಿ ಬೆಳೆದಿರ್ತಕ್ಕಂಥ ಒಂದು ವೀಡಿಯೋಸ್ನ ನಾವು ನೋಡಿಸ್ತಾ ಇದ್ದೀವಿ ನಿಮಗೆ. ಇದು ನೋಡಿ ಮೆಕ್ಕೆಜೋಳಕ್ಕಿಂತ ಹೆಚ್ಚಾಗಿ ಅದು ಸಟೇರಿಯಾ ಏನಂದರೆ ಮುಳ್ಳುಸಜ್ಜೆ ಯಾವ ಥರ ಇದು ಬೆಳೆದಿದೆ. ಇದು ಒಂಥರ ಫಾಕ್ಸ್ ಸ್ಟೈಲ್ ಅಂತಲೂ ನಾವು ಕರಿತೀವಿ. ಈಗ ನೋಡ್ಬೋದು ರೈತರಲ್ಲಿ ಇದು ಮುಳ್ಳು ಮುಳ್ಳಿನ ಸಜ್ಜೆ ತೆಗಿತಾ ಇದ್ದಾರೆ ಅವರು. ಆದರೂ ಕೂಡ ಅದು ಒಂದು ಸ್ಪೈಕ್ಸ್ ಇರೋದ್ರಿಂದ ಮತ್ತೆ ಬೆಳೀತದೆ ಇದು. ನೀವು ತೆಗೆದ್ರೂ ಕೂಡ ಮತ್ತೆ ಬೆಳೆಯತಕ್ಕಂಥ ಶಕ್ತಿ ಇದೆ. ಹಾಗಾಗಿ ನಾವು ರೈತರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದರೆ ನೀವುಗಳು ಬೆಳೆದ ಅದನ್ನು ಬೆಳೆಗೆ ಮೊಳಕೆ ಬರೋದಕ್ಕಿಂತ ಮುಂಚೆನೇ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನೀವು ಏನಾದರೂ ಒಂದು ಕ್ರಮ ಕೈಗೊಂಡ್ರೆ ಮಾತ್ರ ಇದನ್ನು ಕಡಿಮೆ ಮಾಡೋದಕ್ಕೆ ಆಗತ್ತೆ. ಆಗಲಿ ನೀವು ಇದು ಬೆಳೆದಾದ ಮೇಲೆ ಇಪ್ಪತ್ತೈದು ಮೂವತ್ತು ದಿನಗಳ ಆದಮೇಲೆ ಇದು ಎರಡು ಲೀಫ್ ದಾಟಿದ್ದಾದ್ಮೇಲೆ ನೀವು ಇದನ್ನು ಇದನ್ನು ನಾವು ತಡೆಗಟ್ತೀವಿ ಅನ್ನೋದಾದರೆ ತಾವುಗಳು ಇದು ಇದು ಸಾಧ್ಯವಾಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮಗೆ ನಾವು ಆಲ್ರೆಡಿ ನಿಮಗೆ ಮಧುರಾ ಅಗ್ರಿಟೆಕ್ನಿಂದ ತಮಗೆ ಮುಂಗಾರಿನಲ್ಲಿ ಮುನ್ಸೂಚನೆಯಾಗಿ ಯಾವ ರೀತಿಯಾಗಿ ಮುಳ್ಳು ಸಜ್ಜೆಯನ್ನು ನಿರ್ವಹಣೆ ಮಾಡಬೇಕನ್ನೋದನ್ನು ತಮಗೆಲ್ಲರಿಗೂ ಪ್ರಾ ಪ್ರಾತ್ಯಕ್ಷಿಕವಾಗಿ ನಾವೇ ಡೆಮೋಸ್ ಮಾಡ್ತಾ ಹೋಗ್ತೀವಿ. ನೀವು Madura Agritech karnataka ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಪ್ರತಿಯೊಂದು ಮಾಹಿತಿಗಳು ಅದರಲ್ಲಿ ಬರುತ್ತೆ. ಅಂದರೆ ನಮ್ಮ ಉದ್ದೇಶ ಒಂದೇ, ನೀವು ಮುಳ್ಳು ಸಜ್ಜೆಯನ್ನು ನಿವಾರಣೆ ಮಾಡೋದಕ್ಕೆ ತಾವುಗಳು ಏನನ್ನು ಯಾವುದಾದರೂ ಯಾವ ಕ್ರಮಗಳನ್ನು ಅನ್ವಯಿಸಬೇಕು ಅಂದರೆ ಇದರಲ್ಲಿ ಒಂದೇನಪ್ಪ ಅಂದರೆ ನಾವು ಬೆಳೆ ಪರಿವರ್ತನೆ ಅಂತೀವಿ. ಈಗ ನಾವು ಬೆಳೆ ಪರಿವರ್ತನೆ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ದಾವಣಗೆರೆ, ಹಾವೇರಿ ಮತ್ತು ಆ, ಶಿವಮೊಗ್ಗ ಮತ್ತು ಬಳ್ಳಾರಿ, ಚಿತ್ರದುರ್ಗದ ಒಂದು ಗದಗ್, ಇಲ್ಲಿ ಏನು ಹೆಚ್ಚಾಗಿ ಏನು ಮೆಕ್ಕೆಜೋಳ ಈಗ ಕ ಬೆಳೀತಾ ಇದ್ದಾರೆ, ಅವರುಗಳು ಬೇರೆ ಬೆಳೆಯನ್ನು ಪರಿವರ್ತ ಪರಿವರ್ತನೆಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ನಾವು ಮೆಕ್ ಮೆಕ್ಕೆಜೋಳದಲ್ಲಿ ಮುಳ್ಸಜ್ಜೆಯನ್ನು ನಿವಾರಣೆ ಮಾಡಬೇಕು. ಇದನ್ನು ಯಾವ ರೀತಿಯಾಗಿ ನಿವಾರಣೆ ಮಾಡಬೇಕನ್ನೋದನ್ನು ನಾವುಗಳು ತಾಂತ್ರಿಕವಾಗಿ ಯೋಚಿಸಿ ಇದರ ಒಂದು ಪ್ರಭಾವವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇದೆ. ಆದರೆ ಇದಕ್ಕೆ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು Madura Agritech ನ- ನಮ್ಮ ರೈತರೊಂದಿಗೆ ಕೈ ಜೋಡಿಸಲು ನಾವು ಸಿದ್ಧವಾಗಿದ್ದೇವೆ. ತಮಗೆ ನಾವು ನಮ್ಮ ತಮ್ಮ ಆ, ಹಳ್ಳಿಗಳಲ್ಲಿ ನಾವು ಬಂದು ಪ್ರತ್ಯಕ್ಷತೆ ಮಾಡ್ತೇವೆ. ಹಾಗೆ ತಮಗೆ ಮಾರ್ಗದರ್ಶನ ನೀಡೋದಕ್ಕೂ ನಾವು ಸ್- ನಿಮಗೆ ಸಿದ್ಧವಾಗಿದ್ದೇವೆ. ತಾವುಗಳು ಮಧುರಾ ಅಗ್ರಿಟೆಕ್ನ ಮಾರ್ಗದರ್ಶನ ಪಡೆಯೋದಕ್ಕೆ ಆ, ತಾವುಗಳು ಏನಪ್ಪ ಅಂದರೆ ನಮ್ಮ ಒಂದು ಮಧುರಾ ಅಗ್ರಿಟೆಕ್ನ ಸಂಪರ್ಕಿಸ್ಬೇಕಂತ ಕೇಳ್ತೇವೆ. ನೀವು ನೋಡ್ತಾ ಇರ್ಬೋದು, ಇದೇ ಮುಳ್ಳು ಸಜ್ಜೆಯ ಒಂದು ಯಾವ ರೀತಿ ಕ್ಯಾರೆಕ್ಟರ್ಸ್ ಇರುತ್ತಂತ, ಅದು ಯಾವ ರೀತಿ ಬೀಜ ಆ, ಮೊಳಕೆ ಹೇಗಾಗಿ ಯಾವ ರೀತಿ ಫಾಸ್ಟಾಗಿ ಅದು ಬೆಳೀತದೆ, ಅದರ ಆ, ಒಂದು ಇದನ್ನು ನೋಡ್ಬೋದು ನೀವು, ಎಷ್ಟು ಫಾಸ್ಟ್ ಗ್ರೋತ್ ಅಂತ ಹೇಳ್ತೀವಿ. ಅದರ ಬೀಜ ಭಾಳ ಹಾರ್ಡಲ್ಲಿರುತ್ತೆ. ಇದೇ ಮುಳ್ಳು ಸಜ್ಜೆಯ ಒಂದು ಸೀಡ್ ಅಂತ ಹೇಳ್ತೀವಿ. ನೀವು ನೋಡ್ಬೋದು ಯಾವ ರೀತಿ ಹಾರ್ಡ್ ಸೀಡ್ ಇದೆ, ಈ ಥರ ಹಾರ್ಡ್ ಸೀಡ್ ಆಗಿರುತ್ತೆ ಅದು. ಹಾಗೆ ನೀವು ಅದರ ಒಂದು ಮೆಕ್ಕೆಜೋಳದ ಮುಳ್ಳುಸಜ್ಜೆಯ ಒಂದು ಬೇರೇನಪ್ಪ ಅಂದರೆ ಒಂಥರ ನಾರ್ ನಾರ್ ಥರ ಇರುತ್ತೆ, ಅದು ಉದ್ದವಾದ ಬೇರುಗಳಿರ್ತವೆ. ಇದಕ್ಕೆ ಸ್ಪೈಕ್ಸ್ ಅಂತ ಹೇಳ್ತೀವಿ. ಸ್ಪೈಕಲ್ ಇಲ್ಲೆಲ್ಲ ನಿಮಗೆ ಸ್ಪೈಕ್ಸ್ ಕಾಣುತ್ತೆ ನಿಮಗೆ. ಆ ಒಂದು ಸ್ಪೈಕ್ಸ್ನ ನೀವು ನೋಡ್ಬೋದು. ಆ ಸ್ಪೈಕ್ಸಲ್ಲಿ ನಿಮಗೆ ಹೆಚ್ಚಾಗಿ ಅದು ಆ, ಜಾಸ್ತಿ ನಿಮಗೆ ಎಫೆಕ್ಟ್ ಮಾಡುತ್ತೆ. ಅದು ನಾವು ಕೀಳಬೇಕಾದ್ರೂ ಕೂಡ ರೈತರಿಗೆ ಅದರಲ್ಲಿ ಒಂದು ಮುಳ್ಳಿನ ಒಂದು ಕೈಗೆ ತಗಲೋ ಒಂದು ಚಾನ್ಸಸ್ ಇರುತ್ತೆ, ಹಾರ್ಡ್ ಇರುತ್ತೆ ಇದು. ಅದಕ್ಕೆ ನಾವು ರೈತರಲ್ಲಿ ಹೇಳೋದಪ್ಪ ಅಂದರೆ, ನೀವು ಮುಳ್ಳು ಸಜ್ಜೆ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯವಿದೆ, ಅದನ್ನು ಕಡಿಮೆ ಮಾಡೋದಕ್ಕೂ ಸಾಧ್ಯವಿದೆ. ಪ್ರತಿಯೊಬ್ಬ ರೈತರು ಸರಿಯಾದ ಸಮಯದಲ್ಲಿ ಸರಿಯಾಗಿ ಔಷಧಿಗಳನ್ನು, ಅಂದರೆ ನಾವು ಕಳೆ ಬರೋದಕ್ಕಿಂತ ಮುಂಚೆ ಅಂತ ಹೇಳ್ತೀವಿ, ಪ್ರೀ ಎಮರ್ಜೆಂಟ್ ಅರ್ಬಿ ಏನು ಕಳೆನಾಶಕ ಇದೆ, ಅದನ್ನು ಹೊಡಿಬೇಕಾಗತ್ತೆ. ಅದನ್ನು ನೀವು ಬಿತ್ತನೆ ಮಾಡಿದ ಇಪ್ಪತ್ನಾಲ್ಕು ತಾಸುಗಳು ಅಥವಾ ಎರಡು ಎರಡು ದಿನಗಳು ಅಥವಾ ಮೂರು ದಿನಗಳೊಳಗಾಗಿ ಆ ಒಂದು ಔಷಧಿಯನ್ನು ಮಾಡೋದ್ರಿಂದ ಏನಪ್ಪ ಅಂದರೆ ನಿಮಗೆ ಮುಳ್ಳು ಸಜ್ಜೆಯ ಒಂದು ಮೊಳಕೆ ಒಡೆಯುವ ಶಕ್ತಿ ಕಡಿಮೆ ಆಗುತ್ತೆ. ಇದು ಮತ್ತೆ ನೀವು ಹನ್ನೆರಡು ದಿನದಿಂದ ಹದಿನೈದು ದಿನಗಳು ಅಂದರೆ ಎರಡು ಲೀಫು ಇದ್ದಾಗ ಮುಳ್ಳು ಸಜ್ಜೆ ಅಥವಾ ಇತರ ಕಳೆಗಳನ್ನು ನೀವು ಪೋಸ್ಟ್ ಎಮರ್ಜೆಂಟ್ ಹರ್ಬಿಸೈಡ್ಸ್ ಅಂತ ಹೇಳ್ತೀವಿ, ಅವನ್ನು ಹೊಡೆಯೋದ್ರಿಂದ ನಿಮ್ಮ ಒಂದು ಮುಳ್ಳು ಸಜ್ಜೆಯ ಹಂತವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಎರಡು ಸ್ಪ್ರೇಗಳನ್ನ ನೀವು ಕಮ್ ನೀವು ರೈತರು ತಗೊಳ್ಳೋದ್ರಿಂದ ಮಾತ್ರನೇ ಮುಳ್ಳು ಸಜ್ಜೆನ ಆ, ನಿರ್ವಹಣೆ ಮಾಡೋಕ್ಕಾಗುತ್ತೆ. ಅಥವಾ ನೀವು ಇದನ್ನು ಸರಿಯಾಗಿ ನೀವು ನಿರ್ವಹಣೆ ಮಾಡಲಿಲ್ಲ ಅಂದರೆ ನೀವು ಇದನ್ನು ಮೆಕ್ಕೆಜೋಳದಲ್ಲಿ ನೀವು ಈ ಮುಳ್ಳು ಸಜ್ಜೆನ ಇಲ್ಲ ಅಂದರೆ ನಿಮ್ಮ ಇಳುವರಿಯಲ್ಲಿ ಕುಂಠಿತವಾಗುವುದು ಆ, ಖಚಿತವಾಗಿರುತ್ತೆ. ಹಾಗಾಗಿ ನಾವು ರೈತರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನೀವು ಆ, ಸರಿಯಾದ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ನೀವು ಮುಂಗಾರಿನಲ್ಲಿ ನಾವು ಏಪ್ರಿಲ್ನ ಒಂದು ಮಧ್ಯಭಾಗದಲ್ಲಿ ತಮಗೆ ತಮ್ಮ ಹೆಂಗೆ ಸಂಪರ್ಕ ಮಾಡಬೇಕು ಅನ್ನೋದನ್ನು ನಾವು ಮಧುರಾ ಅಗ್ರಿಟೆಕ್ ನಿಮಗೆ ಹೇಳ್ಕೊಡ್ತೇವೆ. ಅದೇ ರೀತಿಯಲ್ಲಿ ತಾವುಗಳು ಸಂಪರ್ಕ ಮಾಡೋದ್ರಲ್ಲಿಂದ ತಮಗೆ ಮುಳ್ಳು ಸಜ್ಜೆಯನ್ನು ಹೇಗೆ ನಿವಾರಣೆ ಮಾಡಬೇಕು ಅನ್ನೋದನ್ನು ನಾವು ನಿಮಗೆ ಆ, ಪ್ರಾತ್ಯಕ್ಷಿತವಾಗಿ ತೋರಿಸ್ಕೊಡ್ತೇವೆ. ತಾವು ಮಧುರಾ ಅಗ್ರಿಟೆಕ್ನಿಂದ ತಾವುಗಳೆಲ್ಲ ಈ ಒಂದು ವಿಡಿಯೋನ ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.